ಹಾಯ್, ಹಲೋ, ನಮಸ್ತೆ. ಜೀ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ನಾಡಿನೆಲ್ಲೆಡೆ kothalavadi ಸಿನಿಮಾ ಗ್ರ್ಯಾಂಡಾಗಿ ರಿಲೀಸ್ ಆಗಿ ಅದ್ಭುತ ಪ್ರದರ್ಶನ ಕಾಣ್ತಾ ಇದೆ. ಪ್ರತಿಯೊಬ್ಬರು ಕೂಡ ಒಂದು ವಿಭಿನ್ನ ಕತೆ ಇದೆ ಆ್ಯಂಡ್ ವಿಭಿನ್ನ ರೀತಿ ಸಿನಿಮಾ ಮೂಡಿ ಬಂದಿದೆ ಅಂತ ಹೇಳಿ ನೋಡಿದವರೆಲ್ಲರೂ ಕೂಡ ಅವರವರ ಅನುಭವಗಳನ್ನು ಹಂಚ್ಕೊಳ್ತಾ ಇದ್ದಾರೆ. ಸೊ ಇದೀಗ kothalavadi ಸಿನಿಮಾ ಒಳ್ಳೆಯ ಪ್ರದರ್ಶನ ಕಾಣ್ತಿರುವ ಈ ಹಿನ್ನೆಲೆಯಲ್ಲಿ ನಾನು ಪುಷ್ಪ ಅಮ್ಮ ಅವ್ರನ್ನ ಮಾತಾಡಿಸ್ಬೇಕು ಅಂತ ಹೇಳಿ ಅವ್ರ ಮನೆಗೆ ಬಂದಿದ್ದೀನಿ. ಸೊ ನನ್ನ ಜೊತೆ ಇದೀಗ ನಮ್ಮೆಲ್ಲರ ಪ್ರೀತಿಯ ಪುಷ್ಪ ಅಮ್ಮ ಇದ್ದರೆ ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಅಮ್ಮ ನಮಸ್ತೆ, ಕಂಗ್ರ್ಯಾಚುಲೇಷನ್.
ನಮಸ್ತೆ ನಮಸ್ತೆ, thank you.
Cinema ತುಂಬ ಚೆನ್ನಾಗಿ ಓಡ್ತಿದೆ, ತುಂಬ ಚೆನ್ನಾಗಿ ಓಡ್ತಾ ಇದೆ ಆ್ಯಂಡ್ ಎಲ್ಲರೂ ಕೂಡ ಒಳ್ಳೆ ರಿವ್ಯೂವನ್ನು ಕೊಡ್ತಾ ಇದ್ದಾರೆ. ಆ್ಯಂಡ್ ಒಂದು ವಿಭಿನ್ನ ಸಿನಿಮಾ ತುಂಬ ಚೆನ್ನಾಗಿದೆ. ವಿಜುವಲ್ ಬಗ್ಗೆ ಅಂತೂ ತುಂಬ ಒಳ್ಳೆ ಮಾತುಗಳು ಕೇಳಿಬರ್ತಿದೆ, ಹಾಡುಗಳು ಅದ್ಭುತವಾಗಿ ಮೂಡಿ ಬಂದಿದೆ, ಫೈಟ್ಗಳು ಪ್ರತಿಯೊಂದು, ಮತ್ತು ನಟನೆ ಮಾಡಿದವರೆಲ್ಲರೂ ಕೂಡ ಪಾತ್ರದ ಒಳಗೆ ಹೋಗಿ ಜೀವ ತುಂಬಿಸಿದ್ದಾರೆ ಪಾತ್ರಕ್ಕೆ ಅಂತಲೇ ಹೇಳಬಹುದು. ಸೊ ನಿಮ್ಮ ಇದೆಲ್ಲ ನೋಡಿ, ಈ ರೆಸ್ಪಾನ್ಸ್ ನೋಡಿ ನಿಮ್ಮ ಮೊದಲ ರಿಯಾಕ್ಷನ್?
ತುಂಬ ಖುಷಿಯಾಗಿದ್ದೀನಿ. ಆಡಿಯನ್ಸಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವೇನು ಅಂದ್ಕೊಂಡಿದ್ವಿ ಅದಕ್ಕಿಂತ ಹೆಚ್ಚಿಗೆ ತಗೊಂಡೋಗಿದ್ದಾರೆ. ನಮ್ಗೆ ಇಷ್ಟರ ಮಟ್ಟಿಗೆ ತಗೋತಾರೆ ಅಂದ್ಕೊಂಡಿರಲಿಲ್ಲ. ತುಂಬ ಚೆನ್ನಾಗಿ ತಗೊಂಡೋಗಿದ್ದಾರೆ. ಇನ್ನೂ ಮುಂದಿನ ದಿನಗಳಲ್ಲಿ ಇನ್ನೂ ಥಿಯೇಟ್ರಿಗೆ ಬಂದು ಜನ ನೋಡಬೇಕು ಅಂತ ಕೇಳ್ಕೊತೀನಿ.
ಓಕೆ, ಇನ್ನೂ ಕೂಡ ಹುಮ್ಮಸ್ ಹೆಂಗಿದೆ ಅಂದರೆ, ಇಲ್ಲ ನಾನು ಎಲ್ಲ ಕಡೆ ಓಡಾಡ್ತೀನಿ, ಕಾಲೇಜ್ಗಳು ವಿಸಿಟ್ ಮಾಡ್ತೀನಿ, ಇನ್ನೂ ಜಾಸ್ತಿ ಪ್ರಮೋಷನ್ ಮಾಡ್ತೀನಿ ಅನ್ನೋ ರೀತಿ ಹೇಳ್ತಾ ಇದ್ರಿ ನೀವು. ಮುಂದಿಗೆ ಆ ರಿಲೀಸಿಗೆ ಮೊದಲು ಕೂಡ ಕಾಲಿಗೆ ಚಕ್ರ ಕಟ್ಕೊಂಡಂಗೆ ಓಡಾಡ್ಕೊಂಡು ಪ್ರಮೋಷನ್ ಮಾಡಿದ್ರಿ. ಈಗ ರಿಲೀಸ್ ಆಯಿತು, ರಿಲೀಸ್ ಆದ ಬಳಿಕ ಮತ್ತೆ ಒಂದಷ್ಟು ವಿಸಿಟ್ಗಳಿದ್ದಾವೆ, ಕಾಲೇಜ್ ವಿಸಿಟ್ ಅದು ಇದು ಅಂತ ಹೇಳ್ತಾ ಇದ್ರಿ. ಹೇಗಿರುತ್ತೆ ನಿಮ್ಮ ರೂಪುರೇಷೆ ಓಡಾಟದ್ದು ಅಂತ ಹೇಳಿ ಪ್ರಮೋಷನ್?
ಇಲ್ಲ, ಪ್ಲ್ಯಾನ್ ಮುಂದಿನ ದಿನಗಳಲ್ಲೆಲ್ಲ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಅದನ್ನು ಹೇಳ್ತೀನಿ, ನಿಂದು ಗೊತ್ತಾಗುತ್ತಲ್ಲ, ನಿಂದೆಲ್ಲ ಶೂಟ್ ಮಾಡಿಬಿಡ್ತೀಯಲ್ಲ.
ಹಾಂ
ಬಟ್ ಇವತ್ತಿಂದ ಅದೇ ತುಂಬ ಕೇಳ್ತಾ ಇದ್ದಾರೆ, ಚೆನ್ನಾಗಾಗಿದೆ ಅಮ್ಮ, ಒಂದು ಇಂಟರ್ವ್ಯೂ ಕೊಡಿ, ಇಂಟರ್ವ್ಯೂ ಕೊಡಿ ಅಂತ.
ಹಾಂ ಬಂದಿದೆ.
ಅದಕ್ಕೆ ನೀನು ಕೇಳ್ತಾ ಇದ್ದೆಲ್ಲ, ಸರಿ ಆಯಿತು ಅಂತ ಒಂದು ಎಲ್ಲರೂ ಬೆಳಿಗ್ಗೆನೂ ಒಂದೆರಡು ಇಂಟರ್ವ್ಯೂ ಕೊಟ್ಟೆ.
ಹ್ಞೂ ಹಾಂ
ಹಾಗಾಗಿ ಜನ ತೊಗೊಂಡಿದ್ದಾರೆ ಸಿನಿಮಾನ, ತುಂಬ ಚೆನ್ನಾಗಾಗಿದೆ ಅಂತ ತೊಗೊಂಡು ಖುಷಿಯಿಂದ ಎಲ್ಲೂ ಒಂದು ನೆಗೆಟಿವ್ ಹೇಳ್ತಾ ಇಲ್ಲ, ಸಿನಿಮಾ ಚೆನ್ನಾಗಿಲ್ಲ ಅಂತ ಎಲ್ಲೋ ಒಬ್ಬರೇ ಇಬ್ಬರು ಹೇಳ್ಬೋದು.
ಹ್ಞೂ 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 ಹ್ಞೂ
ಬಟ್ 95-98% ಸಿನಿಮಾ ತುಂಬ ವಿಭಿನ್ನ ಸಿನಿಮಾ. ನೀನು ಹೇಳ್ದಂಗೆ ಒಂಥರ ಎಲ್ಲ ಫ್ಯಾಮಿಲಿ.
ಓಕೆ.
ನಮ್ಮ ಮೊನ್ನೆ ಪ್ರೇಮ್ ಅವ್ರ ತಾಯಿ ಹೋಗಿದ್ರು, ಭಾಳ ಖುಷಿ ಆಯಿತು.
ಹ್ಞೂ ಹ್ಞೂ
ಆಮೇಲೆ ಈ ಥರ ಹಿರಿಕರೆಲ್ಲ ಹೋಗ್ತಾವ್ರೆ. ಇನ್ನೂ ಯಾರೋ ಊರಿಂದೆಲ್ಲ ಫೋನ್ ಮಾಡಿ ಹೇಳ್ತಾರೆ, ನಮ್ಮ ತಾಯಿ ಕರ್ಕೋಗಿದ್ದೆ, ನಮ್ಮ ತಾಯಿ ಜೊತೆ ಕೂತು ನೋಡಿದಾಗ ಎಲ್ಲೋ ನಮ್ಮ ಹಳ್ಳೀಲಿ ನಡೆಯೋ ಕತೆ ಅನ್ನಿಸ್ತು ಅಂತ.
ಹ್ಞೂ ಹ್ಞೂ ಹ್ಞೂ
ತುಂಬ ಹಿರಿಕರಿಗೆ ಇಷ್ಟ ಆಗ್ತಿದೆ. ಅದೇ ನನ್ನ ತಾಟ್ ಅದೇ ಇದ್ದಿದ್ದು, ಅದು ರೀಚ್ ಆಗಿದೆ.
ಹ್ಞೂ ಓಕೆ ಅಮ್ಮ, ಈಗ ನೋಡಿ ಹೆಂಗಿತ್ತಂದರೆ ಈ ಮರಳು ದಂಧೆ ಇದೆಲ್ಲ ಆ್ಯಕ್ಚುಲಿ ಇದರಿಂದ ಎಂತೆಂಥ ಅನಾಹುತಗಳು ಆ್ಯಕ್ಚುಲಿ ಆಗಿದ್ದಾವೆ ಎಷ್ಟೋ ಕಡೆ. ಸೊ ಅದೆಲ್ಲವನ್ನು ಇಟ್ಕೊಂಡು ಒಂದು ಏನೋ ಒಂದು ರೀತಿಲಿ ಜನರಿಗೆ ವಿಭಿನ್ನವಾಗಿ ಕೊಡಬೇಕು, ಈ ಕಥೆನ ನೀವು ಈ ಥರ ಇರಬೇಕು, ಈ ಥರ ಇರಬೇಕು ಅಂತ ನಿಮ್ಮದೇ ಒಂದು ಆಯ್ಕೆ. ಸೊ ಈ ಪ್ರೊಸೆಸನ್ನು ನೀವು ಕೂತ್ಕೊಂಡು ಆಡಿಯನ್ಸ್ ಜೊತೆ ಕೂತಾಗ ಎಷ್ಟು ಸಂಭ್ರಮಿಸ್ಕೊಂಡು ನೋಡಿದ್ರಿ ನೀವು ಅಂತ, ಒಂದೊಂದು ಶುರುವಾದಾಗಿಂದ ಕೊನೆಯವರೆಗೆ ಏನೇನು ಫೀಲ್ ಆಯಿತು, ದಯವಿಟ್ಟು ಅದನ್ನು ಆ ಅನುಭವನ ಹಂಚ್ಕೊಳ್ಳಿ.
ತುಂಬ ತುಂಬ ಇಲ್ಲ, ತುಂಬ ನಮಗೆ ಮೇಯ್ನಾಗಿ ಅಲ್ಲಿ ಏನು ಹೇಳ್ತಾರೆ, ಮಾಫಿಯಾ ಬಗ್ಗೆ ಮೆಸೇಜ್ ಇದೆ.
ಹ್ಞೂ
ಅದಾದ ಮೇಲೆ ನಮಗೆ ಅಲ್ಲಿ ಪರಿಸರದ ಬಗ್ಗೆ ಡೈಲಾಗಲ್ಲಿ ಹೇಳ್ತಾರೆ.
ಹ್ಮ್ ಹ್ಮ್
ಈ ಥರ ಮುಂದಿನ ಪೀಳಿಗೆಗೆ ಏನಾದ್ರು ಉಳ್ಸೋಗಿ ಅಂತೆಲ್ಲ ಹೇಳ್ತಾರೆ. ಆಮೇಲೆ ಇದು ಏನು ಹೇಳಿ, ಎದುರು ಬದುರು ಜಿದ್ದಾಜಿದ್ದಿ ಮಾತುಗಳು ಹಳ್ಳಿ ಜನಗಳದ್ದು ಗೊತ್ತಲ್ಲ ನಿನಗೆ, ನೀನು ಅಂದರೆ ನಿನಗಿಂತ ಹೆಚ್ಚು ನಾನು ಅನ್ನೋ ಥರದಲ್ಲೆಲ್ಲ ಮಾತಾಡಿ ಜನಕ್ಕೆ ಇಷ್ಟ ಆಗೋ ಥರ ಡೈಲಾಗ್ ಅಂತೂ ಎಕ್ಸ್ಟ್ರಾಡಿನರಿ ಅಂತ ಎಲ್ಲರೂ ಹೇಳ್ತಾರೆ.
ಹ್ಮ್ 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 ಹ್ಮ್
ಆಮೇಲೆ ಮೇಕಿಂಗು, ಕ್ಯಾಮ್ರಾಮ್ಯಾನ್ದು ಪ್ರತಿಯೊಂದು ಹಾಡು, ಸಂಭಾಷಣೆಯ ಹೇಳ್ತಾರೆ ನಮ್ಮ ಕನ್ನಡದಲ್ಲಿ ಸಂಭಾಷಣೆ, ಸಂಗೀತ, ಆಮೇಲೆ ಇದು ಏನು ಹೇಳೋದು ಚಿತ್ರಕಥೆ ಎಲ್ಲದರಲ್ಲೂ ತುಂಬ ಚೆನ್ನಾಗಿ ಇಷ್ಟ ಆಗಿದೆ ಜನಕ್ಕೆ.
ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ತುಂಬ ಖುಷಿಯಾಗಿದೆ. ಇಷ್ಟು ಮಟ್ಟಕ್ಕೆ ತೊಗೋತಾರೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಜನ ಭಾಳ ದೊಡ್ಡ ಮಟ್ಟಕ್ಕೆ ತೊಗೊಂಡಿದ್ದಾರೆ.
ಓಕೆ
ಇನ್ನು ಮುಂದಿನ ದಿನಗಳಲ್ಲಿ ನೋಡದೇ ಇರೋರೆಲ್ಲ ಬಂದು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಬೇಕು.
ಓಕೆ. ಅವತ್ತು ಅಣ್ಣವ್ರ ಸಮಾಧಿ ಹತ್ರ ಹೇಳಿದ್ರಿ, ಪ್ರಮೋಷನ್ಗೆ ಚಾಲನೆ ಕೊಟ್ಟಿದ್ದ ಅಣ್ಣವರ ಸಮಾಧಿ ಮುಂದೆ. ಅಲ್ಲಿ ಹೇಳ್ತಾ ಇದ್ರಿ ನೀವು ಮಾಧ್ಯಮಗಳಿಗೆ ಕೂಡ ನಿಮ್ಮನ್ನು ಹಾಡು ಹೊಗಳಿದ್ದೀವಿ ಅಂತ. ಸೊ ನಾವು ಅದೆಲ್ಲವನ್ನು ಕೂಡ ಸ್ಕ್ರೀನ್ ಮೇಲೆ ನಾವು ನೋಡಿ ನಮಗೂ ಕೂಡ ಖುಷಿ ಆಯಿತು, ಓ ಪರವಾಗಿಲ್ಲಪ್ಪ, ಮಾಧ್ಯಮ ಸಮಾಜವನ್ನು ತಿದ್ದುವ ಕೆಲಸ ಮಾಡುತ್ತೆ ಅಂತ. ಅದು ನೀವು ಮಾಡಿಸಿದ್ದು ಅನ್ನೋದು ಕೂಡ ಗೊತ್ತಾಯ್ತು ನಮ್ಗೆ, ಅದು ಇರಬೇಕು ಮಾಧ್ಯಮಕ್ಕೆ ಅಂತ ಹೇಳಿ. ಸೊ ಅದು ನಮ್ಗೆ ಖುಷಿ ಕೊಟ್ಟಿದೆ ಅಮ್ಮ. ಇದ್ರ ಬಗ್ಗೆ ನೀವು ಹೇಳೋದು?
ಇಲ್ಲ, ಅದು ಅವರು ಸ್ವಲ್ಪ ಬೇರೆ ಥರ ಬರೆದಿದ್ರು, ಬೇಡ ನಮ್ಗೆ ಆ ಥರ ಅಂದರೆ ತುಂಬ ಒಂಥರ ಕೋಪ ಬರೋ ಥರ ಬರ್ಕೊಟ್ಟಿದ್ರು.
ಹ್ಮ್
ಅಂದರೆ ನ್ಯಾಚುರಲ್ಲು, ಯಾರಿಗಾದರೂ ಪೊಲೀಸವ್ರಿಗೆ ಕೋಪ ಬರುತ್ತೆ, ಮೀಡಿಯಾ ಬೈಯೋದು ಅದು ಇದ್ದದ್ದೇ ಅಂತ.
ಹ್ಮ್ ಹ್ಮ್ ಹ್ಮ್.
ಬೇಡ ಅದು ಅದನ್ನೇ ಪಾಸಿಟಿವ್ ಆಗಿ ಮಾಡಿ ಅಂದೆ. ಅದು ತುಂಬ ಚೆನ್ನಾಗಿ ಬಂದಿದೆ, ಎಲ್ರಿಗೂ ಇಷ್ಟ ಆಗಿದೆ.
ಓಕೆ. ಯಾವುದು ನಿಮಗೆ ಬೆಸ್ಟ್ ರಿವ್ಯೂ ಅಂತ ಅನಿಸ್ತು? ಯಾರು ನೋಡಿ ಅಮ್ಮ ಹಿಂಗಿದೆ ಹಂಗಿದೆ ಅಂತ ಯಾರು ನಿಮಗೆ ಕಾಲ್ ಮಾಡಿ ಹೇಳಿ ತುಂಬ ಇಷ್ಟ ಆಯಿತು ಅಂತ ನಿಮಗೆ?
ಎಲ್ಲರೂ ಮಾಡ್ತಾರಮ್ಮ. ಬೆಳಗಿನ ಸಂಜೆವ್ರಿಗೆ ನನಗೆ ಅದೇ ಕತೆ.
ಹಾಂ.
ಬೆಳಗ್ಗೆ ಫೋನ್ ಮಾಡ್ತಾರೆ, ಅಮ್ಮ ಅದು ಚೆನ್ನಾಗಿತ್ತು ನೋಡಿದ್ವಿ, ನಮ್ಮ ಅಮ್ಮನ ಕರ್ಕೋಗಿದ್ವಿ, ನಮ್ಮ ತಂದೆ ತಾಯಿ ಒಟ್ಟಿಗೆ ಹೋಗಿದ್ವಿ, ಮತ್ತು ಇನ್ನು ಈಗ ಹಬ್ಬ ಇರೋದ್ರಿಂದ ಮತ್ತೆ ಮತ್ತೆ ಇನ್ನೊಂದು ಟ್ರಿಪ್ ಹೋಗ್ತೀವಿ, ಇನ್ನೊಂದು ಸತಿ ಹೋಗ್ತೀವಿ, ಇನ್ನೂ ಒಂದು ಸತಿ ನಾವೆಲ್ಲ ಫ್ಯಾಮಿಲಿ ಹೋಗ್ತೀವಿ.
ಹ್ಞೂ ಹ್ಞೂ
ಫ್ಯಾಮಿಲಿ ಆಡಿಯನ್ಸಿಗೆ ತುಂಬ ಚೆನ್ನಾಗಿ ಮಾಡಿದ್ದೀರಾ, ನಾವು ನೀವು ಮಾತಾಡ್ತೀರಾ ಅಂದ್ಕೊಂಡಿದ್ವಿ, ಮಾಡಿ ತೋರಿಸಿದ್ದೀರಾ ಅಂತ ತುಂಬ ಖುಷಿಯಿಂದ ಅಪ್ರಿಷಿಯೇಟ್ ಮಾಡ್ತಾರೆ.
ಹ್ಞೂ. ಓಕೆ. ಗೋಪಾಲ್ ದೇಶಪಾಂಡೆ ಅವರ ನಟನೆ ಬಗ್ಗೆ, ಏನು ನಟನ ರಾಕ್ಷಸ ಅಂತಾನೆ ಅವ್ರು ಕೊಟ್ಟಿರೋ ಪಾತ್ರ ನಾನು ನಿಜಕ್ಕೂ ಹೀರೋಗಿಂತಲೂ ಅದ್ಭುತವಾಗಿ ಮಾಡಿದ್ರು ಅಂತ ಜನ ಹಾಡು ಹೊಗಳ್ತಾ ಇದ್ರು. ಇವನ್ ನಮಗೂ ಕೂಡ ಬಹಳ ಇಷ್ಟ ಆಯ್ತು ಅವ್ರ ಪಾತ್ರ, ಅಷ್ಟು ಅದ್ಭುತವಾಗಿ ಮಾಡಿದ್ದಾರೆ ಅವರು. ಅವ್ರ ಬಗ್ಗೆ ಹೇಳಿದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀರಮ್ಮ?
ಇಲ್ಲ, ಇವಾಗ ಅಲ್ಲಿ ನೀವು ನೋಡೋದ್ರಿಂದ ಏನಾಗುತ್ತೆ ಅಂದರೆ, ಗೋಪಾಲ್ ದೇಶಪಾಂಡೆ ಅಂಥವ್ರು ಪ್ರತಿ ಊರಲ್ಲಿರ್ತಾರೆ, ಪ್ರತಿ ಮನೆ ಪಕ್ಕದಲ್ಲಿರ್ತಾರೆ, ಎದುರುಗಡೆ ಮನೇಲಿರ್ತಾರೆ.
ಹ್ಞೂ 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 ಹ್ಞೂ.
ನಮಗೆ ಗೊತ್ತೇ ಆಗಲ್ಲ, ನಯವಾಗಿ ಇಟ್ಬಿಟ್ಟು ನಯವಾಗಿ ಕಳೆದು ಬಿಡ್ತಾರೆ ಜೀವನನ ಅಂತ.
ಹೌದಾ, ಹೌದೌದು.
ಎಲ್ಲರಿಗೂ ತೊಂದರೆ ಕೊಡೋ ಮನುಷ್ಯ ಅವರು, ಆದರೆ ಗೊತ್ತಾಗಲ್ಲ ಇವರು ತೊಂದರೆ ಕೊಡ್ತಾರೆ ಅಂತ, ಕಡೆಯವ್ರಿಗೂ ಯಾಮಾರೋದು.
ಹ್ಞೂ
ಆ ಥರದ ಜಗತ್ತಲ್ಲಿ ಎಲ್ಲ ಕಡೆ ಇದ್ದಾರೆ.
ಹ್ಞೂ
ಅದು ನಾವು ನ್ಯಾಚುರಲಾಗಿ ಅದನ್ನು ನಾವು ನೋಡಿದಾಗಲೇ ನನಗೂ ಅನ್ನಿಸ್ತು, ಫಸ್ಟ್ ಟೈಮು ಈ ಥರ ಮನುಷ್ಯರು ಇರ್ತಾರಾ ಅಂತ.
ಹ್ಞೂ ಹ್ಞೂ
ಹಂಗೆ ಅನಿಸುತ್ತೆ ಎಲ್ಲರಿಗೂ ಅಂತ ಗೊತ್ತು, ಎಲ್ರಿಗೂ ಅನ್ನಿಸ್ಲೇಬೇಕಲ್ವ.
ಹ್ಞೂ
ಈಗ ನಮ್ಮ ಸಿನಿಮಾ ಅಂತಲ್ಲ, ನೀವು ಹೊರಗೆ ಬಂದು ನೋಡಿದಾಗ ಪ್ರತಿಯೊಬ್ಬರಿಗೂ ಅಯ್ಯೋ ಈ ಥರನೂ ಆಡ್ತಾರಾ ಅನ್ನೋ ಥರದಲ್ಲಿ.
ಹ್ಞೂ
ಆಮೇಲೆ ಹಳ್ಳೀಲಿ ನಡೆಯೋ ಕತೆಗಳು, ಕಷ್ಟಗಳು, ಆ ರೌಡಿಗಳು, ಇವೆಲ್ಲ ಚೆನ್ನಾಗಿ ವರ್ಕ್ ಆಗಿದೆ, ಜನಕ್ಕೆ ಇಷ್ಟ ಆಗಿದೆ.
ಹ್ಞೂ ಹ್ಞೂ ಹ್ಞೂ. ಓಕೆ
ಎಲ್ಲೂ ಇದೊಂದು ಬೇರೆ ಥರ ಕತೆ ಅಂತ ತಗೊಂಡಿದ್ದಾರೆ.
ಓಕೆ. ಅಮ್ಮ, ನಾನು ಅಬ್ಸರ್ವ್ ಮಾಡ್ತಾ ಇರ್ತೀನಿ, ಒಳ್ಳೊಳ್ಳೆ ಸೀರೆಗಳು ಹಾಕ್ತೀರಾ. ಸೊ ಒಳ್ಳೆ ಕಲೆಕ್ಷನ್ ರುಚಿ ಇದೆ.
ನನ್ನ ಪ್ರಕಾರ ನಮ್ಮ ಪುಷ್ಪಮ್ಮನ ಹತ್ರ ಎಷ್ಟು ಕಲೆಕ್ಷನ್ ಇರ್ಬೋದು ಸೀರೆಗಳದ್ದು, ಎಷ್ಟು ಕೌಂಟ್ ಇದೆಯಾ, ಲೆಕ್ಕ ಇದೆಯಾ ಅಂತೇಳಿ?
ಅಯ್ಯೋ, ಅದೇ ಕೌಂಟ್ ಮಾಡೋಕ್ಕಾಗಲ್ಲ, ಬಟ್ ಎಲ್ಲ ಎಲ್ಲ ಕಡೆ ಇರುತ್ತೆ, ಒಂದೇ ಕಡೆ ಇಟ್ಟಲ್ಲ.
ಅಷ್ಟಿದೆ.
ಹಾಸನಲ್ಲಿರುತ್ತೆ, ಹಾಸನದ ಎರಡು ಮನೆ ಇದೆ, ಮಗಳ ಹತ್ರ ಇರುತ್ತೆ, ಆಮೇಲೆ ಇಲ್ಲಿರುತ್ತೆ, ಇನ್ನು ಎಲ್ಲಿ ಸುಮಾರು ಕಡೆ ಇಟ್ಟಿರ್ತೀನಿ. ಬಟ್ ನಾನು ಎಲ್ಲ ಕಡೆಯೂ ಸಿಂಪಲ್ ಸ್ಯಾರಿಗಳು, ನನ್ನ ಹತ್ರ ಏನು ಗ್ರ್ಯಾಂಡ್ ಉಡಲ್ಲ, ಇದೇ ಉಡಲ್ಲ ನಾನು, ನಂಗೆ ಆಗಲ್ಲ, ತುಂಬ ಕೆಲಸ ಮಾಡ್ತಾಯಿರ್ತೀನಿ ಅಂತ ಸಿಂಪಲ್ ಸ್ಯಾರಿಗಳನ್ನೇ ಜಾಸ್ತಿ ತೊಗೋತೀನಿ. ಮತ್ತು ನಂದು ಟೇಸ್ಟ್ ಏನಂದರೆ ಯಾರೋ ಉಟ್ಟಿದ್ದು ನಾನು ಉಡಲ್ಲ, ಬೇರೆ ಥರ ಉಟ್ಕೊ, ಬೇರೆ ಯಾರ ಹತ್ರನೂ ಇದ್ದರೆ ಈಗ ಟ್ರೆಂಡ್ ಬಂದಿದ್ದ ಸೀರೆ ಯಾವುದೂ ತೊಗೊಳ್ಳಲ್ಲ.
ವಿಭಿನ್ನವಾಗಿರ್ಬೇಕು ಅಂತ. ಹಾಂ
ಎಲ್ಲ ಟ್ರೆಂಡಲ್ಲಿ ಈಗ ಮೈಸೂರು ಸಿಲ್ಕ್ ಒಂದೇ ಟ್ರೆಂಡ್ ಬಂದು ನನ್ನ ಫ್ರೆಂಡ್ಸೆಲ್ಲ ತೋರಿಸ್ತಾರೆ, ನಾನು ಅದೊಂದು ತೊಗೊಳ್ಳಲ್ಲ, ಅಂದರೆ ಅವ್ರು ಉಟ್ಟಿದ್ದು ನಾನು ಉಡಬೇಕಲ್ಲ ಅಂತ ಆ ಥರ ಬೇರೆ ಬೇರೆ ತೊಗೋತೀನಿ.
ಹ್ಞೂ ಹಾಂ ಹಾಂ ಸೂಪರ್. ಓ, ನಾನು ಗಮನಿಸ್ತಾ ಇದ್ದೆ, ಮನೆಗೆ ಬಂದಾಗ ಡೈರೆಕ್ಟ್ ಕಂಡಿದ್ದು ನನಗೆ Appu sir photo. Appu sir ಅಂತಂದರೆ ನಿಮ್ಗೆ ಬಹಳ ಇಷ್ಟ. ಅವತ್ತು ಕೂಡ ಅಪ್ಪು ಸರ್ ಸಮಾಧಿ ಬಳಿ ಬಂದು ಭಾವುಕರಾದ್ರಿ. ನಿಮ್ಮ ಮಗನಿಗಿಂತಲೂ ಹೆಚ್ಚು ಪ್ರೀತಿ ಅಂದರೆ ಅಪ್ಪು ಅಂತಲೇ ಹೇಳ್ಬೋದು.
ಅಪ್ಪು ಕರ್ನಾಟಕದ ಮಗ, ನನಗೆ ಮಾತ್ರ ಮಗ ಅಲ್ಲ ಅವನು, ಇಡೀ ಇಂಡಿಯಾಗೆ ಮಗ, ನಮ್ಮ ಕರ್ನಾಟಕದ ಹೆಮ್ಮೆಯ ಮಗ.
ಹ್ಞೂ ಹ್ಞೂ ಹ್ಞೂ
ಬಟ್ ಅದನ್ನು ನಮ್ಮ KSRTC ಅವ್ರು ಮೊನ್ನೆ ಹೋದಾಗ ಕೊಟ್ಟರು, ಅದನ್ನು ಅಲ್ಲಿ ಇಟ್ಟಿದ್ದೀನಿ, ಆಫೀಸಲ್ಲಿ ಇಡಬೇಕು.
ಹ್ಞೂ
ಮತ್ತು ಮನೆ ಅಲ್ಲಿ ಆಫೀಸಲ್ಲಿ ತುಂಬ ಇದೆ ಅಪ್ಪು ಸರ್ ಫೋಟೋಗಳು ಅಂತ ಇವಾಗ ಕೊಡ್ತಾಯಿದ್ದಾರೆ ಹೋದ ಕಡೆ ಎಲ್ಲ.
ಹ್ಞೂ ಹ್ಞೂ
ಅದಕ್ಕೆ ಆಫೀಸಲ್ಲಿದ್ದರೆ ಎಲ್ರಿಗೂ ಒಂಥರ ಆಫೀಸು ಪಾಸಿಟಿವ್ ಎನರ್ಜಿ. ಇದೊಂದು ಮನೇಲಿ ಇಟ್ಕೊಂಡಿದ್ದೀನಿ, ಮಿಕ್ಕಿದೆಲ್ಲ ಅಲ್ಲಿ ಇಟ್ಟಿದ್ದೀನಿ. ಅಣ್ಣವ್ರ ಫೋಟೋ ಇತ್ತು ನನ್ನ ಹತ್ರ ಒಳ್ಳೆಯದು, ಇವಾಗ ಅಮ್ಮವ್ರದ್ದು ಅಣ್ಣವ್ರದ್ದು ಒಂದು ದೊಡ್ಡ ಫೋಟೋ ಮಾಡಿ ಆಫೀಸಲ್ಲಿ ಹಾಕ್ತೀನಿ.
ಹಾಂ ಹಾಂ ಹಾಂ
ನಾನು ಸಾಮಾನ್ಯ ಮನೇಲಿ ಏನೂ ಹಾಕಲ್ಲ, ನಂಗೆ ಖಾಲಿ ಖಾಲಿ ಇರಬೇಕು, ನಂಗೆ ತುಂಬ ಗೋಡೆ ಮೇಲೆ ಅದು ಇದು ಇರಬಾರ್ದು, ಪ್ಲೈನಾಗಿರಬೇಕು.
ಹಾಂ ಹಾಂ ಹಾಂ
ಹಂಗಾಗಿ ಅಣ್ಣವ್ರದ್ದು ಒಂದು ದೊಡ್ಡ ಫೋಟೋ, ಪುನೀತು ಅಮ್ಮ ಅಪ್ಪಂದು TV ಸಿನಿಮಾಲಿ ತೋರಿಸಿದ್ದೀವಲ್ಲ ಅದನ್ನು ಅಲ್ಲಿ ಹಾಕಬೇಕು ಅಂತ ಇದೆ.
ಹಾಂ ಹಾಂ
ಒಟ್ನಲ್ಲಿ ನಮ್ಮ ಅಪ್ಪು ಇರೋದು ನಮ್ಮ ಮನೆಗೊಂದು ಎನರ್ಜಿ ನಮಗೆ.
ಹಾಂ ಸೂಪರ್ ಸೂಪರ್. ಡೈರೆಕ್ಟರ್ ಬಗ್ಗೆ ಹೇಳೋದಾದರೆ, ಡೈರೆಕ್ಟ್ರು ಏನಪ್ಪ ಅಂದರೆ ಜನಕ್ಕೆ ಏನು ಇಷ್ಟ ಆಗುತ್ತೆ ಅನ್ನೋದನ್ನು ನೋಡಿ ಅದನ್ನು ಕರೆಕ್ಟಾಗಿ ತೂಕ ಮಾಡಿ ಅದನ್ನು ನಮಗೆ ತೋರಿಸುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ನಿಮಗೆ ತೆರೆ ಮೇಲೆ ಡೈರೆಕ್ಟರ್ ಕೆಲಸವನ್ನು ಹಿಂದೆ ನೋಡಿದಿರಿ, ತೆರೆ ಹಿಂದೆ, ತೆರೆಯ ಮುಂದೆ ಅವರ ಕೆಲಸವನ್ನು ನೋಡಿದಂಥ ಸಂದರ್ಭದಲ್ಲಿ ಏನೇನು ಅನಿಸ್ತು ಅನ್ನೋದನ್ನು ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡೋದಾದರೆ.
ತುಂಬ ಇಷ್ಟ ಆಯ್ತು ಅವರು ಕತೆ ತಗೊಂಡೋಗಿರೋ ರೀತಿ ಆಗ್ಬೋದು, ಪಾತ್ರಗಳನ್ನ ಒಂದು ಪಾತ್ರನ ಎಲ್ಲಿ ತೋರಿಸಿದ್ದು ಮತ್ತು ಎಂಡಿಗೆ ಫಿನಿಶ್ ಕೊಟ್ಟದ್ದಾಗ್ಬೋದು, ಮತ್ತು ಎಲ್ಲೂ ಪಾತ್ರನ ಕಿಲ್ ಮಾಡಿಲ್ಲ ಅವರು, ಅದನ್ನು ಚೆನ್ನಾಗಿ ಅದಕ್ಕೆ ಒಂದು ಏನು ಹೇಳ್ತಾರೆ ಅದಕ್ಕೆ ಜೀವ ಕೊಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಪ್ರತಿಯೊಂದು ಚಿಕ್ಕದು ಪಾತ್ರನೂ ಫೈನಲ್ಗೆ ಎಲ್ರಿಗೂ ಅವ್ರವ್ರದ್ದೇ ಆದ ಎಂಡ್ ಕೊಡೋವರೆಗೂ ಅವ್ರನ್ನ ತಂದಿಟ್ಟಿದ್ದಾರೆ ಸಿನಿಮಾಲಿ.
ಹ್ಞೂ
ಅದು ಎಲ್ಲ ಡೈರೆಕ್ಟ್ರು ಮಾಡಲ್ಲ ನನ್ನ ಪ್ರಕಾರ, ಅದು ಈಗಿನ ಡೈರೆಕ್ಟ್ರುಗಳಿಗೆ ಅದಿಲ್ಲ.
ಹ್ಞೂ ಹ್ಞೂ
ಏನಂದರೆ ಈಗ ಇಲ್ಲಿ ಬಂದರೆ ಅದು ಅಲ್ಲೇ ಮುಗ್ದೋಯ್ತಾ, ಇನ್ನೊಂದು ಪಾತ್ರ ಇನ್ನೊಂದು ಥರ, ಹಂಗಿಲ್ಲ. ನಮ್ಮ ಸಿನಿಮಾಲಿ ಅಣ್ಣವ್ರ ಕಾಲ ಸಿನಿಮಾಗಳು ಹಾಗೆ ಇರ್ತಿದ್ವು.
ಹ್ಞೂ
ಈಗ ನರಸಿಂಹರಾಜ್ ಇದ್ದರೆ ಕಡೆಯವ್ರಿಗೂ ನರಸಿಂಹರಾಜ್ ಇರೋರು ಅಂತೆ, ಆ ಥರದ್ದು.
ಹ್ಞೂ ಹ್ಞೂ
ಇವ್ರಿಗೆ ಅದು ನೋಡೇ ನಾನು ಅವ್ರ ಕತೆ ಹೇಳ್ದಾಗಲೇ ಗೊತ್ತಾಯಿತು, ಓ ಈ ಪಾತ್ರ ಇಲ್ಲಿ ಮತ್ತೆ ಬರುತ್ತೆ, ಈ ಪಾತ್ರ ಮತ್ತಿಲ್ಲೇ ಬರುತ್ತೆ.
ಹ್ಞೂ
ಅದು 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 ಸತ್ಯ ಕೂಡ.
ಹ್ಞೂ
ಸಿನಿಮಾಲಿಗೆ ಸ್ಟಾರ್ಟಿಂಗ್ ಮಾಡಿಬಿಟ್ಟು ಮಧ್ಯದಲ್ಲಿ ಪಾತ್ರ ಎಲ್ಲೋ ಹೋಯ್ತು ಅಂದರೆ ಅದು ಆಡಿಯನ್ಸಿಗೆ ಟಚ್ ಆಗಲ್ಲ.
ಓಕೆ.
ತುಂಬ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲರೂ ಮಾಡಿದ್ದಾರೆ, ಅದನ್ನು ಟೀಮ್ ಕಟ್ಕೊಂಡು ಮಾಡಿದ್ದಾರೆ ಡೈರೆಕ್ಟ್ರು.
ಹ್ಞೂ
ಬಟ್ ಏನೇ ಬೇರೆ ಇರ್ಬೋದು, ಆದರೆ ಸಿನಿಮಾ ಅಂತೂ ತುಂಬ ದೊಡ್ಡ ಹಿಟ್ಟಾಗಿದೆ.
ಹ್ಞೂ ಹೌದು.
ಜನಕ್ಕೆ ಕತೆ, ಸಂಭಾಷಣೆ, ಸಂಗೀತ, ಆಮೇಲೆ ಏನು ಹೇಳ್ತಾರೆ ಅದಕ್ಕೆ ಕ್ಯಾಮ್ರಾ ವರ್ಕು ಎಲ್ಲನೂ ಇಷ್ಟ ಆಗಿದೆ.
ಹ್ಞೂ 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 ಓಕೆ. ವರಮಹಾಲಕ್ಷ್ಮಿಗೆ ಎಲ್ಲರೂ ಪೂಜೆ ಎಲ್ಲ ಮಾಡಿ ಫ್ರೀ ಆಗ್ತಾರೆ. ಫ್ರೀಯಾಗಿ ಮನೆಯವರೆಲ್ಲ ಆ್ಯಕ್ಚುಲಿ ಹೋಗಬೇಕು, ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಬೇಕು.
ಮತ್ತೆ ಎಲ್ಲ ಹೇಳ್ತಾ ಇರ್ತಾರೆ ಫೋನ್ ಮಾಡಿದಾಗ ಫ್ಯಾಮಿಲಿ ಜೊತೆ ಕೂತು.
ಸೊ ನೀವು ಇನ್ನೂ ನೋಡೋವಂಥ ಬಾಕಿ ಜನ ಫ್ರೀ ಇರಲ್ಲ, ಈಗ ಹಬ್ಬ ಆದಮೇಲೆ ನೋಡೋಣ, ಫ್ಯಾಮಿಲಿ ಬರ್ತಾರೆ, ಅಲ್ಲೆಲ್ಲೋ ಮಗ ಅಲ್ಲೆಲ್ಲೋ ಇದ್ದಾನೆ, ಇನ್ನು ಮಗಳೆಲ್ಲೋ ಇದ್ದಾರೆ, ಎಲ್ಲ ಬರಲಿ ಒಟ್ಟಿಗೆ Kothalavadi ನೋಡೋಣ ಅಂತ ಜನ ಕಾಯ್ತಾ ಇರ್ತಾರೆ. ಸೊ ನೀವು ಅವ್ರಿಗೆಲ್ಲರೂ ಕೂಡ ಬನ್ನಿ ನೋಡಿ, ಜೊತೆಗೆ ಯಾಕೆ ನೋಡಬೇಕು ಅಂತ ನಿಮ್ಮ ಕಡೆಯಿಂದ ಹೇಳೋದಾದರೆ?
ಇಲ್ಲ, ಎಲ್ಲರೂ ಹಬ್ಬ ಆದಮೇಲೆ ಫ್ಯಾಮಿಲಿ ಸಮೇತ ಹೋಗಿ ಕೂತು ನೋಡಿ. ಆಮೇಲೆ ಯಶ್ ಮನೆ ಸಿನಿಮಾ ಯಶನ್ ತಲೇಲಿ ಇಟ್ಕೊಂಡು ಖಂಡಿತ ಹೋಗ್ಬಿಡಿ. ಅಲ್ಲಿ ನಮ್ಮ ಹೀರೋ ಪೃಥ್ವಿ ಅಂಬರು, ಕಥೆಯೇ ನಮ್ಮದು ನಾಯಕ.
ಹ್ಮ್
ಯಶು ಮನೆ ಸಿನಿಮಾ ಆದರೂ ಕತೆಗೆ ನಾಯಕ, ಅದು ಕತೆ ಒಂದು ನಾಯಕನ ಪಾತ್ರ ತೋರಿಸುತ್ತೆ.
ಹ್ಮ್ ಹ್ಮ್
ನೀವು ಕತೆಗೆ ಹೋಗಿ, ನಾಯಕ ಇದ್ದಾರೆ, ಬಟ್ ಯಶನ್ನ ತಲೇಲಿ ಇಟ್ಕೊಂಡು ಹೋಗ್ಬಿಡಿ.
ಹ್ಮ್
ತುಂಬ ಆಡಂಬರವಾದ ಸಿನಿಮಾ ಕೊಡೋಕ್ಕಾಗಲ್ಲ, ಸ್ಟಾರ್ಟಿಂಗೇ ನಾವು ಹಂಗೆ ಕೊಡೋಕ್ಕೂ ಆಗಲ್ಲ.
ಹ್ಮ್
ಅದ್ರ ಬಗ್ಗೆ ತುಂಬ ಕಲಿಬೇಕು, ಕಲಿತು ಸ್ಟೆಪ್ ಬೈ ಸ್ಟೆಪ್ ಹೋಗ್ತೀವಿ.
ಹ್ಮ್
ಖಂಡಿತ ನೀವೆಲ್ಲ ಹೋಗಿ ಆಡಿಯನ್ಸ್ಗೆ ಇನ್ನೂ ಸ್ಪ್ರೆಡ್ ಮಾಡಿ ಹೇಳಿದರೆ ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೊಳ್ಳೆ ಸಿನಿಮಾ ಕೊಡೋಕ್ಕೆ ಒಂದು ಹುಮ್ಮಸ್ಸು ಬರುತ್ತೆ.
ಓಕೆ, ಅಪ್ಪಾಜಿ ಏನು ಹೇಳಿದ್ರು ರಿಲೀಸ್ ಬಳಿಕ?
ಅಪ್ಪಾಜಿ ಖುಷಿಯಾದರೂ ಒಂದು ಸರಿ ನೋಡಿದ್ದಾರೆ, ಅಪ್ಪಾಜಿ ಖುಷಿಯಾಗಿದ್ದಾರೆ.
ಹ್ಮ್ ಹ್ಮ್
ಇನ್ನೊಂದು ಸತಿ ನಾವಿಬ್ಬರು ಹೋಗ್ತೀವಿ, ಇಲ್ಲಿ ಸ್ವಲ್ಪ ಬ್ಯುಸಿ ಇದ್ದೀನಿ, ಆಮೇಲೆ ಜೊತೇಲಿ ಹೋಗಿ ನಿನಗೂ ಫೋಟೋ ಎಲ್ಲ ಕಳಿಸ್ತೀವಿ.
ಹ್ಮ್
ಹ್ಞೂ
ಎಸ್ ಅಮ್ಮ, ನೀವು ಮೊನ್ನೆ ನನಗೆ ಹೇಳ್ತಾ ಇದ್ರಿ ಏನಪ್ಪ ಅಂತ ಹೇಳಿದ್ರೆ, ಒಂದಲ್ಲ ಆ ಡೈರೆಕ್ಟ್ರಿಗೆ ಅವ್ರಿಗೂ ಜಾಸ್ತಿ ಇಂಟ್ರೆಸ್ಟ್ ಇದೆ ಸಿನಿಮಾ ಬಗ್ಗೆ, ಇನ್ನೂ ಬೇಕಾದಷ್ಟು ಸಿನಿಮಾ ಅವ್ರ ಜೊತೆ ಮಾಡ್ತೀನಿ ಅನ್ನೋ ಒಂದು ಮಾತನ್ನು ಹೇಳ್ತಾ ಇದ್ರಿ.
ಹ್ಞೂ
ಸೊ ಅಂತಹ ಒಂದು ಏನು ಇಷ್ಟ ಆಯಿತು ನಿಮ್ಮ ಡೈರೆಕ್ಟ್ರ್ ವರ್ಕ್ ಒಂದಿರುತ್ತಲ್ಲ, ಇದು ಕನೆಕ್ಟ್ ಆಗುತ್ತೆ ನಮಗೆ ಅಂತ, ನಿಮ್ಮ ಡೈರೆಕ್ಟ್ರ್ ವರ್ಕ್ ಯಾವ್ದು ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿ?
ಇಲ್ಲ, ಒಂದಲ್ಲ ಅಂದರೆ ಈಗ ನೆಕ್ಸ್ಟು ಶರಣ್ಗೆ ಅನೌನ್ಸ್ ಮಾಡಿದ್ದೀವಿ. ಬಟ್ ನನಗೆ ನಮ್ಮಿಬ್ಬರು ಜರ್ನಿ ಚೆನ್ನಾಗಿ ಹೋಗಿದೆ, ಎಲ್ಲೂ ಏನು ಬೇರೆ ಕಡೆ ತಿರುಗಿಲ್ಲ ಅವರು ಕೆಲಸ ಬಿಟ್ಟು.
ಹ್ಮ್ ಹ್ಮ್ ಹ್ಮ್
ಬಟ್ ಇದನ್ನು ಇಷ್ಟು ಚೆನ್ನಾಗಿ ಮಾಡ್ತಾರೆ ಜನ ಅಂತ ಗೊತ್ತಿರಲಿ, ಏನೋ ಒಂದು ಅಂದಾಜಿಗೆ ಬಂದ್ವಿ ಹೋದ್ವಿ ಅಂತ ಮಾಡೋಣ ಅಂತ ಮಾಡಿದ್ದು. ತುಂಬ ಚೆನ್ನಾಗಿ ತೊಗೊಂಡೋಗಿದ್ದಾರೆ.
ಹ್ಮ್ ಹ್ಮ್
ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೊಳ್ಳೆ ಸಿನಿಮಾ ಕೊಡ್ತೀವಿ, ಕತೆಗೆ ಗಮನ ಕೊಡ್ತೀವಿ, ಕ್ವಾಲಿಟಿ ಕೊಡ್ತೀವಿ.
ಹ್ಮ್
ಜನ ನಂಬಿಕೆಯಿಂದ ಬಂದು ಥಿಯೇಟ್ರಿಂದ ಆಚೆ ಹೋದಾಗ ಅವ್ರಿಗೆ ಯಾವುದೇ ರೀತಿ ಬೈಕೊಂಡು ಹೋಗೋ ಥರ ಖಂಡಿತ ಮಾಡಲ್ಲ. ಹಂಗಂತ ಡಮ್ ಡೂಮ್ ಮಾಡಲ್ಲ ನಾವು.
ಹ್ಮ್ ಹ್ಮ್ ಹ್ಮ್
ಡಮ್ ಡೂಮ್ ಮಾಡಿದ್ರೆ ಅದು ಕೆಲವ್ರಿಗೆ ಇಷ್ಟ ಆಗುತ್ತೆ, ಇನ್ನು ಕೆಲವು ಹಿರಿಕರಿಗೆ ಯಾರಿಗೂ ಇಷ್ಟ ಆಗಲ್ಲ.
ಹ್ಮ್
ಹಿರಿಕರು ಸಿನಿಮಾ ಬರ್ತಾಯಿಲ್ಲ, ಥಿಯೇಟ್ರಿಗೆ ಬರ್ತಾಯಿಲ್ಲ, ಅವ್ರ ಕಾಲ ಸಿನಿಮಾ ಸಿಗ್ತಾಯಿಲ್ಲ ಅನ್ನೋ ಕೊರಗಿದೆ.
ಹ್ಮ್
ನಮ್ಮ ಸಿನಿಮಾ ಬಂದು ನೋಡಿ ಅಂಥವ್ರಿಗೆ ಅಂತ ಹೇಳ್ತೀನಿ.
ಓಕೆ, ಚಾಮರಾಜನಗರ ಭಾಗದಲ್ಲಿ ವೀಕೆಂಡಲ್ಲಿ ಹೌಸ್ಫುಲ್ ಪ್ರದರ್ಶನ ಕಾಣ್ತು ಅಂತ ಕೇಳ್ಪಟ್ಟೆ ಮಾಹಿತಿ ನಾನು.
ಥಿಯೇಟ್ರ್ ಹೌಸ್ಫುಲ್ಲು.
ಸೊ ಅಲ್ಲಿದ್ದು ಜನ ನಿಮಗೆ ಯಾರಾದರೂ ಮಾತಾಡಿದ್ದು, ಡೈರೆಕ್ಟರ್ ಹತ್ರ ಮಾತಾಡಿದ್ದು, ಏನು ಹೇಳಿದ್ರು ಅನ್ನೋದನ್ನು ಹೇಳ್ಬಹುದು?
ಫೋನ್ ಮಾಡ್ತಾಯಿಲ್ಲ, ಇಲ್ಲ, ಫೋನ್ ಮಾಡಿ ಹೇಳ್ತಾ ಇದ್ದಾರೆ, ನಮ್ಮ ಫುಲ್ ನಮ್ಮ ಫ್ಯಾಮಿಲಿ ಹೋಗಿದ್ವಿ, ತುಂಬ ಚೆನ್ನಾಗಿದೆ, ನಮ್ಮ ಊರನ್ನ ಚೆನ್ನಾಗಿ ತೋರಿಸಿದ್ದೀರಾ, ನಮ್ಮ ಹಳ್ಳಿ ಕತೆ, ಪ್ರತಿಯೊಂದು ಹಳ್ಳಿ ಕತೆನ ಇಷ್ಟರ ಮಟ್ಟಿಗೆ ತಗೊಂಡೋಗ್ತೀರಾ ಅಂತ ನಂಗೆ ಗೊತ್ತಿರಲಿಲ್ಲ, ತುಂಬ ಚೆನ್ನಾಗಿ ತಗೊಂಡೋಗಿದ್ದೀರಾ ಅಮ್ಮ, ಥಿಯೇಟ್ರ್ ಫುಲ್ಲಾಗಿದೆ ಅಂತ ಎಲ್ಲ ಮೈಸೂರಿಂದನೂ ಕಳಿಸ್ತಾ ಇರ್ತಾರೆ, ಆಮೇಲೆ ಎಲ್ಲ ಕಡೆಯಿಂದ ಕಳಿಸ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಬಟ್ ನಾನು ಇಲ್ಲಿ ತುಂಬ ಬ್ಯುಸಿ ಇರೋದ್ರಿಂದ ಹಾಸನ ಸ್ವಲ್ಪ ಹೆಂಗಿದೆ ಅಂತ ನಾನು ಫಸ್ಟ್ ಡೇ ಎಲ್ಲ ತೊಗೊಂಡೆ, ಇನ್ನೂ ತೊಗೊಳಕ್ಕಾಗಿಲ್ಲ.
ಹ್ಮ್
ಇಲ್ಲಿ ಆಗಿರೋದ್ರೆ ಒಂದು 4 ಡೇಸ್ ಅಲ್ಲ, ತುಂಬ ಚೆನ್ನಾಗಾಗಿದೆ.
ಹ್ಮ್ ಹ್ಮ್
ಇನ್ನು ಮುಂದಿನ ದಿನಗಳಲ್ಲಿ ಎಲ್ಲ ಊರಿಗೆ ನಾವು ಸ್ವಲ್ಪ ಹೋಗ್ತಾ ಇರ್ತೀವಿ, ಎಲ್ಲ ಊರೂರಿಗೆ ಹೋಗಿ ನಾವು ಸಿನಿಮಾನ ಪ್ರಚಾರ ಮಾಡಬೇಕು ಅಂತ ಇದ್ದೀವಿ.
DOP ಕೆಲಸ ತುಂಬ, ಕ್ಯಾಮ್ರಾ ವರ್ಕ್ ಮಾತ್ರ ನೆಕ್ಸ್ಟ್ ಲೆವೆಲಲ್ಲಿ ಮಾಡಿದ್ದಾರೆ, ತುಂಬ ಎಲ್ಲರೂ ಕೂಡ ಇಷ್ಟಪಟ್ಟಿರುವಂಥದ್ದು. ನಿಮ್ಮ DOP ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಮ್ಮ?
ನಮ್ಮ ಕಾರ್ತಿಕ್ಕು Thanks ಹೇಳ್ತೀನಿ, ಅವರೇ ಇದರಲ್ಲಿ ಆ ಕೆಲಸ ಮಾಡಿರೋದು. ನಿನ್ನೆ ಪ್ರೇಮ್ ಹೇಳ್ತಾಯಿದ್ರು, ನಮ್ಮ ಹತ್ರನೂ ಕೆಲಸ ಮಾಡಿದರು, ಈಗ ತುಂಬ ಅದ್ಭುತವಾಗಿ ಮಾಡಿದ್ದಾರೆ, ಇಡೀ ಟೀಮ್ ಚೆನ್ನಾಗಿ ಮಾಡಿದ್ದಾರೆ, ಒಂದು ಹಳ್ಳಿ ಒಳಗೆ ಹೋಗಿ ಬಂದು ಅನುಭವ ಆಯಿತು ಅಂತ. ಉಪ್ಪಿ ಸರು ಹಾಕ್ಕೊಂಡಿದ್ದಾರೆ, ಆಮೇಲೆ ಧ್ರುವ ಹೋಗ್ತೀನಿ ಅಂದಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ಒಪಿನಿಯನ್ನು ಅವರೆಲ್ಲ ಕೊಡ್ತಾರೆ ಅಂತ ನಂಗೆ ಗೊತ್ತು. ಆವತ್ತು ಮತ್ತೆ ಮಾತಾಡೋಣ.
ಓಕೆ, ನಾನು ಸೋಷಿಯಲ್ ಮೀಡಿಯಾ ಗಮನಿಸ್ತಾ ಇದ್ದೆ, ದರ್ಶನ್ ಸರ್ ಅಭಿಮಾನಿಗಳು ಕೂಡ kothalavadi ಸಿನಿಮಾದ ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನು ಆಡ್ತಾ ಇದ್ದಾರೆ.
ನನಗೂ ಫೋನ್
ನಾವೆಲ್ಲರೂ ಕೂಡ ನೋಡ್ತೀವಿ ಅಂತ ಹೇಳಿ ಅಭಿಮಾನಿಗಳು ಒಂಥರ ಮುಂದೆ ನಿಂತು ಮಾತಾಡ್ತಿದ್ದಾರೆ. ಏನು ಹೇಳಕ್ಕೆ ಇಷ್ಟಪಡ್ತೀರಮ್ಮ?
ಎಲ್ರಿಗೂ ಹೇಳ್ತೀನಿ, ನೋಡ್ರಪ್ಪ ಎಲ್ಲರೂ ನೋಡಿ, ನಮ್ಮ ದರ್ಶನ್ ಅಭಿಮಾನಿಗಳು ಸುದೀಪು, ಪುನೀತು, ವಿಜಿ, ನಮ್ಮ ಗಣೇಶು, ಯಶು, ಇನ್ನು ನಮ್ಮ ಪ್ರಜ್ವಲ್ಲು, ನಮ್ಮ ಅಜಯ್ ರಾವು, ಎಲ್ಲರ ಅಭಿಮಾನಿಗಳು ಹೋದರೆ ಸಾಕಪ್ಪ, ನಾ ಅಮ್ಮಂದು ದುಡ್ಡು ಫುಲ್ ಬಂದುಬಿಡುತ್ತೆ, ನೀವೇ ಕೊಡಬೇಕು, ನಾವು ಮತ್ತೆ ನಿಮಗೆ ಸಿನಿಮಾ ಕೊಡಬೇಕು. ಖಂಡಿತ ನೀವೆಲ್ಲ ಹೋಗಿ ಸಿನಿಮಾ ನೋಡಿ. ಮುಂದಿನ ದಿನಗಳೆಲ್ಲ ಇನ್ನೂ ಒಳ್ಳೊಳ್ಳೆ ಸಿನಿಮಾ ಕೊಡ್ತೀನಿ. ಫ್ಯಾಮಿಲಿ ಸಮೇತ ಹೋಗಬೇಕು. ಆಮೇಲೆ ನಿಮ್ಮ ಹೆಂಡ್ತಿ ಕರ್ಕೊ ಹೋದರೆ, ನಿಮ್ಮ ಮಗಳು ಕರ್ಕೊಂಡೋದ್ರೆ ಖಂಡಿತ ಸಂಕೋಚ ಆಗಲ್ಲ ಅಂಥ ಸಿನಿಮಾನೇ ಅಮ್ಮ ಕೊಡೋದು.
ಹೌದು, ಮಗಳು ನೋಡಿದ್ರಮ್ಮ? ಯಾವಾಗ ನೋಡ್ತಾರೆ, ಏನಂತ ಹೇಳಿದ್ರು?
ನೋಡಿಬಿಟ್ಟು ಹೇಳಿದ್ಲು, ತುಂಬ ಒಂಥರ ಡೈರೆಕ್ಟ್ರು ತುಂಬ ಒಳ್ಳೇದು ಹೇಳಿದ್ಲು, ತುಂಬ ಚೆನ್ನಾಗಿ ಮಾಡಿದ್ದಾರೆ, ಇನ್ನು ಅವ್ರಿಗೆ ಆ ಟೇಸ್ಟ್ ಇದೆ ಅಂತ ಹೇಳಿದರು, ಎಲ್ಲೂ ಇದು ಮಾಡಿಲ್ಲ ಅಂತ, ಆ ಥರ ಕತೆ ಆಚೆ ಬಿಟ್ಟು ಬಂದಿಲ್ಲ ಅಂತ ಹೇಳಿದ್ಲು.
ಹಾಂ ಹಾಂ ಓಕೆ, ಎಸ್, kothalavadi ಬಗ್ಗೆ ಎಲ್ಲ ಕಡೆಯೂ ಕೂಡ ಅದ್ಭುತವಾದ ಮಾತುಗಳು ಕೇಳಿ ಬರ್ತಾ ಇದೆ.
ಅವಾಗಿರಲಿ, ಈಗ ತುಂಬ ಜಾಸ್ತಿ ಆಗಿಬಿಟ್ಟಿದೆ.
ಹಾಂ
ಈಗ ಥಿಯೇಟ್ರಲ್ಲಿ ನೋಡ್ಕೊಂಡು ಹೋದವ್ರು ಹೋದವ್ರು ಒಬ್ಬರು ಒಬ್ಬರು ಹೇಳಿ ಇವಾಗ ತುಂಬ ಜಾಸ್ತಿ ಆಗಿದೆ.
ಹಾಂ
ಈಗ ನನಗೆ ಈಗ ಶುರು ಮಾಡಬೇಕು, ಇವಾಗ ನಾಳೆ ಒಂದು 3 ಇಂಟರ್ವ್ಯೂ, ನಾಡಿದ್ದು ಮತ್ತು ಸೆಲೆಬ್ರಿಟಿ ಶೋ ಮಾಡ್ತಾಯಿದ್ದೀವಿ.
ಹಾಂ
ಎಲ್ಲ ಮಾಡಿ ಮತ್ತೆ ಈ ಮುಂದೆ 2 ದಿನ ಮುಗಿಸಿ ಮತ್ತೆ ಎಲ್ಲ ಕಡೆ ಪ್ರಚಾರ ಕರಿತಾ ಇದ್ದಾರೆ, ಕಾಲೇಜುಗಳಲ್ಲೆಲ್ಲ ಹೋಗ್ಬೇಕು.
ಓಕೆ, ಸ್ಟಾರ್ಟಿಂಗಿಂದನೂ ನಾವು ಕೇಳೋಕೆ ಹೇಳಿದ್ದು, ನಾನು ಹಣದ ಮುಖ ನೋಡಿ ಸಿನಿಮಾ ಮಾಡ್ತಿಲ್ಲಪ್ಪ, ನನಗೆ ಸಿನಿಮಾ ಮಾಡಬೇಕು, ಜನಕ್ಕೆ ಕೆಲಸ ಕೊಡಬೇಕು, ಕಲಾವಿದ್ರಿಗೆ ಕೆಲಸ ಕೊಡಬೇಕು ಅನ್ನೋ ಆಸೆ ಇರುವಂಥ ಒಂದು ಧೀರ ಮಹಿಳೆ ಅಂತಲೇ ಹೇಳ್ಬೋದು, ಧೀರ ಪ್ರೊಡ್ಯೂಸರ್ ನೀವು. ಅಮ್ಮ, ಈಗ ಒಂದು ಪ್ರಾಜೆಕ್ಟು, ನಾನು ಒಂದು ಅದ್ಭುತವಾದ ಪ್ರಾಜೆಕ್ಟ್ ಮಾಡಬೇಕು, ಈ ಥರದೊಂದು ಸಿನಿಮಾ ಮಾಡಬೇಕು ಅನ್ನೋ ಒಂದು ಕನಸು ಇದ್ದೇ ಇರುತ್ತೆ ನಿಮಗೆ. ನೀವೀಗ ನಿರ್ಮಾಪಕಿ, ಸೊ ನಿಮಗೆ ಏನು ಥಾಟ್ ಯಾವ ಥರ ಇದೆ ಅಮ್ಮ, ಒಂದು ಒಳ್ಳೆ ಈ ಥರದೊಂದು?
ಫ್ಯಾಮಿಲಿ ಕೂತ್ ನೋಡೋ ಅಂಥದ್ದು, ಅದರಲ್ಲೆಲ್ಲ ಇರಬೇಕು.
ಹಾಂ
ಹುಡುಗರಿಗೂ ಇಷ್ಟ ಆಗಬೇಕು, ಅಜ್ಜಿದಿರಿಗೂ ಇಷ್ಟ ಆಗಬೇಕು, ನಮ್ಮ ಥರದವ್ರಿಗೂ ಇಷ್ಟ ಆಗಬೇಕು, ಆಮೇಲೆ ಎಲ್ಲರೂ ಈಗ ಬರೋ ಮೊಮ್ಮಕ್ಳುಗಳಿಗೂ ಹಂಗೆ ಎಲ್ಲ ಕಥೆನೂ ಒಂದರೊಳಗೆ ಇರೋ ಥರದ್ದು ಕಥೆಗಳು ಮಾಡಿದ್ರೆ ಖಂಡಿತ ಥಿಯೇಟ್ರಿಗೆ ಅವ್ರಿಗಲ್ಲಿ ಸುಮ್ಮನೆ ಒಂದು ಮ್ಯೂಸಿಕ್ ನೋಡ್ಕೊಂಡು ಒಂದು ಹಾಡನ್ನ ಅದಕ್ಕೆ ಬೇರೆ ಆಡಿಯನ್ಸ್ ಇದ್ದಾರೆ, ನನಗೆ ಬೇರೆ ಆಡಿಯನ್ಸ್ ಬರಬೇಕು, ಅದ್ರ ಜೊತೆಗೆ ಯೂತ್ಸು ಆ್ಯಡ್ ಆನ್ ಆಗಬೇಕು. ಆ ಥರ ಸಿನಿಮಾ ಮುಂದಿನ ದಿನಗಳಲ್ಲಿ.
ಓಕೆ, ಎಸ್ ಅಮ್ಮ, ಫೈನಲಿ kothalavadi ಸಿನಿಮಾ ಎಲ್ಲರೂ ಕೂಡ ಒಪ್ಪಿದ್ದಾರೆ, ಅಪ್ಪಿದ್ದಾರೆ. ಇನ್ನಷ್ಟು ಜನ ನೋಡಬೇಕು, ವೀಕೆಂಡಲ್ಲಿ ನೋಡಬೇಕು, ವೀಕ್ ಡೇಸಲ್ಲೂ ಕೂಡ ಫ್ರೀ ಮಾಡಿಕೊಂಡು ಒಪ್ಪಿದ್ದಾರೆ.
ಬರೀ ಅಪ್ಪಿದ್ದಾರೆ ಅಲ್ಲ, ಎಕ್ಸ್ಟ್ರಾ ಒಪ್ಪಿದ್ದಾರೆ.
ಹೌದು, ಯಾಕಂದರೆ ನಮ್ಮ ಪ್ರೀತಿ ಅಮ್ಮ ಪುಷ್ಪ ಅಮ್ಮನವರ ನಿರ್ಮಾಣದ ಸಿನಿಮಾ ಅಂತೇಳಿ ಇನ್ನೂ ಹೆಚ್ಚು ಪ್ರೀತಿ ತೋರಿಸಿದ ಜನ, ನಿಮ್ಮನ್ನು ಪ್ರೀತಿ ಮಾಡಿದಂಥ ಅಭಿಮಾನಿಗಳು, ಬಂದು ಸಿನಿಮಾ ನೋಡಿದಂಥ ಅಭಿಮಾನಿಗಳಿಗೆ ಆ್ಯಂಡ್ ನೋಡುವಂಥ ಅಭಿಮಾನಿಗಳಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಕೊನೆಯದಾಗಿ?
ನೋಡಿರೋರಿಗೆ thanks ಹೇಳ್ತೀನಿ. ಮತ್ತೆ ಮತ್ತೆ ಬಂದು ನೋಡಿ, ನಿಮ್ಮ ಅಕ್ಕಪಕ್ಕದ ಮನೆಗೆಲ್ಲ ಇನ್ನೂ ಸ್ಪ್ರೆಡ್ ಮಾಡಿ, ನೋಡದೇ ಇರೋರಿಗೆ ಥಿಯೇಟ್ರಿಗೆ ಹೋಗಿ ನೋಡೋಕ್ಕೆ ಹೇಳಿ. ನನ್ನ ಮುಖಾಂತರ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ನನ್ನ ಸಿನಿಮಾ ಅಲ್ಲ ಎಲ್ಲ kannada ಸಿನಿಮಾ ನೋಡಿ, ಕನ್ನಡಿಗರನ್ನ ಬೆಳೆಸಬೇಕು. ನೀವು ಬೆಳೆಸಿದ್ರೆ ನಾವು ಬೆಳೆಯೋಕ್ಕೆ ಸಾಧ್ಯ. ಖಂಡಿತ ಮುಂದಿನ ದಿನಗಳಲ್ಲಿ ಇದೇ ಥರ ನೀವು ಪ್ರೋತ್ಸಾಹ ಕೊಟ್ಟರೆ ಇನ್ನೂ ಒಳ್ಳೊಳ್ಳೆ ಸಿನಿಮಾ ಕೊಡ್ತೀವಿ.
ಎಸ್ ಅಮ್ಮ, ಇದೊಂದು ಮ್ಯಾಂಡೇಟರಿ ಪ್ರಶ್ನೆ ಅನ್ನೋ ಥರ ಇತ್ತೀಚೆಗೆ ಹೆಣ್ಮಕ್ಳಿಗೆ ಆಗಿರ್ಬೋದು, ಕೆಲವರು ಫೇಕ್ ಅಕೌಂಟ್ಗಳನ್ನ ಕ್ರಿಯೇಟ್ ಮಾಡ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಕೆಟ್ಟ ಕೆಟ್ಟ ಸಂದೇಶಗಳನ್ನು ಕಳಿಸೋದಾಗಿರ್ಬೋದು, ಅಶ್ಲೀಲ ಫೋಟೋಗಳನ್ನು ಕಳಿಸೋದಾಗಿರ್ಬೋದು, ಬಾಯಿಗೆ ಬಂದಂತೆ ಮಾತಾಡೋದಾಗಿರ್ಬೋದು, ಇದು ತುಂಬ ಜಾಸ್ತಿ ಆಗಿದೆ. ನಿಮಗೂ ಗೊತ್ತಿದೆ ಈ ಟ್ರೋಲ್ ಅನ್ನೋದು, ಮತ್ತು ಪರ್ಸ್ನಲಾಗೂ ಕಳಿಸ್ಬಿಡ್ತಾರೆ ಧೈರ್ಯ ಮಾಡಿ. ಇಂಥವ್ರಿಗೆಲ್ಲ ನೀವು ಖಡಕ್ಕಾಗಿ ಹೆಣ್ಣು ಮಗಳಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ ಎಲ್ಲ ಹೆಣ್ಣು ಮಕ್ಕಳ ಪರವಾಗಿ.
ಅಲ್ಲ, ಅವರು ಕಳಿಸಿದ್ರೆ ನೀವ್ಯಾಕೆ ನೋಡ್ತೀರಾ, ನೀವ್ಯಾಕೆ ತಲೆ ಕೆಡಿಸ್ಕೋತೀರಾ? ಈಗ ಆಯಿತು, ಒಂದು ಕಳಿಸ್ತೀರಾ, ಮತ್ತೊಂದು ಕಳಿಸ್ತಾರೆ, ಒಂದು ಬೇಡ ಬಿಟ್ಬಿಡಿ. ಈಗ ನಾನು ಹೇಳೋದು ಕ್ಷಮೆ ಕೊಡಿ. ಈಗ ನೀವು ಒಂದು ಸೆಲೆಬ್ರಿಟಿ ಕಳಿಸ್ತಾರೆ, ಇನ್ನೇನು ನಾರ್ಮಲ್ ಅವ್ರಿಗೆ ಯಾರಿಗೂ ಕಳಿಸಲ್ಲ. ನಾವು ಆ ಸ್ಥಾನದಲ್ಲಿರೋದ್ರಿಂದ ನಮಗೆ ಜನಗಳು ಕೊಟ್ಟಿರೋದೇ ಸ್ಥಾನ ದೊಡ್ಡದು. ಕ್ಷಮಿಸ್ಬಿಡಿ, ಬಿಟ್ಬಿಡಿ. ಏನು ಹೇಳೋದು, ದೊಡ್ಡವರೋ ಚಿಕ್ಕವರೋ, ಅವ್ರ ಕಡೆಯವರೋ ಇವ್ರ ಕಡೆಯವರೋ ಬೇಡ, ಬಿಟ್ಬಿಡಿ. ಇದನ್ನೇನು ಗೊತ್ತಾ, ಈಗ ನನ್ನ ಮೊನ್ನೆ ರಾಕ್ಲೈನ್ ಅಣ್ಣ ಮಾತಾಡ್ತಿದ್ರು ನೋಡಿದೆ, ನನಗೂ ಬೇಕಾದಷ್ಟು ಮಾಡಿದ್ದಾರೆ, ನಾನು ಕಾನೂನಿಗೆ ಹೋಗಿದ್ದೀನಿ ಅಂತ. ಅವ್ರು ನೀನು ಏನು ಮಾಡೋಕ್ಕಾಗುತ್ತೆ? ಈಗ ಎದುರುಗಡೆ ಬರೋರನ್ನ ಈ ಧೀರ ಅಂತಾನೆ, ಹಿಂದೆ ಬರೋರನ್ನ ಹೇಡಿ ಅಂತಾರೆ. ಅವ್ರು ಹೇಡಿಗಳಷ್ಟೇ ಹಿಂದೆ ಮಾಡೋರು, ಮುಂದೆ ಬರೋರು ಧೀರರು. ನಾವು ಧೀರರು ಜೊತೆ ಬಂದು ಗುದ್ದಾಡಿದ್ರೆ ಅವರು ನಮ್ಮ ಜೊತೆ ಬಂದರೆ ಅವ್ರು ಧೀರರು, ಹಿಂದೆ ಬರೋದ್ರಿಂದ ಅವ್ರನ್ನ ಹೇಡಿಗಳು ಅಂತೀನಿ ನಾನು. ಹಿಂದೆ ಮಾಡಬಾರ್ದು ಯಾರಿಗೂ, ನಾನು ಮಾಡಬಾರ್ದು, ನೀವು ಮಾಡಬಾರ್ದು. ಯಾರೇ ಮಾಡಿದರೂ ದಯವಿಟ್ಟು ಮುಂದಿನ ದಿನಗಳಲ್ಲಿ ಇದನ್ನು ಸರಿಪಡಿಸ್ಕೊಳ್ಳಿ. ಆಯಿತು, ಮಾಡಿಬಿಟ್ಟಿದ್ದೀರಾ, ಇನ್ನು ಮುಂದೆ ಇದನ್ನು ಬಿಟ್ಬಿಟ್ಟು ನಾವು ಕ್ಷಮಿಸ್ತೀವಿ, ನೀವು ಬಿಟ್ಬಿಡಿ. ದಯವಿಟ್ಟು ಇದನ್ನು ದೊಡ್ಡದು ಮಾಡಿಬಿಡಿ, ಆರ್ಟಿಸ್ಟನ್ನು ಡಿಸ್ಟರ್ಬ್ ಮಾಡಿಬಿಡಿ. ಅವ್ರದ್ದೇ ಆದ ಕರ್ತವ್ಯಗಳಿದೆ, ಅವ್ರದ್ದೇ ಆದ ಕೆಲಸಗಳಿದೆ, ಅವ್ರಿಗೆ ಆದ ಒಂದು ಟೈಮ್ ಕೊಡಬೇಕು. ದಯವಿಟ್ಟು ಬಿಡಿ, ಇಲ್ಲಿಗೆ ನಿಲ್ಲಿಸ್ಬಿಡಿ, ಇದನ್ನು ದೊಡ್ಡದು ಮಾಡೋಕ್ಕೆ ಹೋಗ್ಬಿಡಿ.
ಓಕೆ ಮ್ಯಾಮ್, ಇದು Kothalavadi ಸಿನಿಮಾದ ಬಗ್ಗೆ ಯಶ್ ಸರ್ಗೂ ಕೂಡ ಇನ್ಫಾರ್ಮೇಷನ್ ಬೈಜಾನ್ ಹೋಗಿದೆ ಅಂತ ಕೇಳ್ಪಟ್ವಿ, ಸಿನಿಮಾದ ಬಗ್ಗೆ ಅವ್ರಿಗೆಲ್ಲ ಮಾಹಿತಿ ಹೋಗಿದೆ ಅಂತ. ನಿಮ್ಗೇನಾದ್ರು ಹೇಳಿದ್ರ ಫೋನ್ ಮಾಡಿ ಅಂತ?
ಹೇಳಿರ್ತಾರೆ, ನನಗೆ ಹೇಳೋದು ಹೇಳಿದ್ದಾರೆ, ನೀನು ಹೋಗಿ ಕೇಳು. ನನಗೆ ಹೇಳಿದ್ದು ನಿನ್ನ ಹತ್ರ ಕೇಳಬೇಕು?
ಸಿನಿಮಾದ ಬಗ್ಗೆ ಎಕ್ಸ್ಪೆಕ್ಟೇಷನ್ ಅವರು.
ನನಗೆ ಹೇಳವ್ರೆ, ನೀನು ಕೇಳು, ಹಿಡ್ಕೊಬಂದು ನೀನು ಕೇಳು. ಯಶೋಧ ಪೂಜಾರಿ ಎಲ್ಲವಳೆ ಅಂತ ಹುಡ್ಕು.
ಎಸ್ ಅಮ್ಮ, ಎಸ್ ನೋಡಿ.
ನೋಡಿದ್ದಾರೆ ಒಳ್ಳೇದು ಕೊಡು. ಅವ್ರ ಹತ್ರ ತುಂಬ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ, ಒಂಥರ ಸಿಂಪಲ್ಲಾಗಿ ಅದಕ್ಕೊಂದು ಆನ್ಸರ್ ಹೇಳ್ಬಿಡ್ತಾನೆ, ಅವ್ನು ಜಾಸ್ತಿ ಹೇಳಲ್ಲ.
ಹೌದೌದು.
ಇನ್ನೇನು ಮಾಡಿಬಿಟ್ಟಿದ್ಯಾ, ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಒಂದು ಹೇಳ್ತಾನೆ.
ಮಾಡ್ಬಿಟ್ಟು
ನೀನು ಕೇಳು, ಹೋಗಿ ಹುಡುಕೊಂಡು ಹೋಗು.
ನಮ್ಗೆ ಸಿಗಲ್ವಲ್ಲ ಅವರು.
ಹಾಂ, ಹುಡುಕ್ಬೇಕಪ್ಪ. ನಾನು ನಿನ್ನ ಜಾಗದಲ್ಲಿದ್ದರೆ ಬಿಡ್ತಿರಲಿಲ್ಲ, ಬಾಂಬೆಗೆ ಹೋಗ್ತಾಯಿದ್ದೆ. ಅಲ್ಲೋಗಿ ರೋಡಲ್ಲೆಲ್ಲ ಎಲ್ಲಿ ಯಶು ಎಲ್ಲಿ ಯಶು ಅಂತ ನೀನು ಮಾಡು, ವಿಡಿಯೋ ಮಾಡಿ ಹಾಕು. ಯಶ್ ಎಲ್ಲವರೇ, ನಾನು ಕರ್ನಾಟಕದ ಆ್ಯಂಕರು, ಕರ್ನಾಟಕದ ಆ್ಯಂಕರು, ಯಶನ್ನು ಹುಡುಕ ಬಂದಿದ್ದೀನಿ ಅಂತ ಹಿಂದಿಲಿ ಹೇಳಿದ್ರೆ ಯಾರೋ ಒಂದು ತೋರಿಸ್ತಾರೆ, ಹೋಗು.
ಎಸ್ ಅಮ್ಮ. ಎಸ್ ಅಮ್ಮ, Kothalavadi ಸಿನಿಮಾನ ಜನ ನನ್ನ ಆಸೆ ಕೂಡ ಹೌದು, ಬರಬೇಕು, ಥಿಯೇಟ್ರಲ್ಲಿ ನೋಡಬೇಕು, ಸಂಭ್ರಮಿಸಬೇಕು ಅನ್ನೋದು ಪರ್ಸ್ನಲಿ ನನ್ನ ಆಸೆ ಕೂಡ ಹೌದು. ಮತ್ತೊಮ್ಮೆ ವರಮಹಾಲಕ್ಷ್ಮಿ ಎಲ್ಲ ಆದಮೇಲೆ ಆ್ಯಂಡ್ ಈಗ ವೀಕ್ ಡೇಸಲ್ಲೂ ಕೂಡ ಎಲ್ಲರೂ ಥಿಯೇಟ್ರಲ್ಲೇ ಬಂದು ಆ ಸಿನಿಮಾನ ನೋಡಿ ಎಂಜಾಯ್ ಮಾಡಿ ಅಂತ ನಿಮ್ಮ ಕಡೆಯಿಂದ ಪ್ರೀತಿಯ ಕೊರೆಯೋಲ್ಲ ಕೊನೆಯದಾಗಿ.
ಇದುವರೆಗೂ ಹೆಂಗೆ ಸಿನಿಮಾ ನೋಡಿ ನಮಗೆ ಖುಷಿ ಆಗೋ ಥರ ನೀವು ಹರ್ಸಿದ್ದೀರ, ಅದೇ ಥರ ಮುಂದೆ ಮತ್ತೆ ನಿಮ್ಮ ರಿಲೇಷನ್ಗೆಲ್ಲ ಹೇಳಿ ಹಬ್ಬ ಆದಮೇಲೆ ಖುಷಿ ಖುಷಿಯಿಂದ ಹೋಗಿ ನೀವು ನೋಡೋದಕ್ಕೆ, ನೀವು ಕೊಟ್ಟಿದ್ದಕ್ಕೆ ಮೋಸ ಇಲ್ಲ. ನಿಮ್ಮ ಮನೆಯಲ್ಲಿ, ನಿಮ್ಮ ಪಕ್ಕದ ಮನೆಯಲ್ಲಿ ನೀವೇನು ನಿಮಗೆಲ್ಲ ಇದೆ. ಹುಡುಗಿರೆಲ್ಲ ಬಂದು ಹೇಳ್ತಾ ಇದ್ದಾರೆ ನನಗೆ, ಅಮ್ಮ ಲವ್ ಸೀನ್ ತುಂಬ ಚೆನ್ನಾಗಿದೆ, ಸಾಂಗ್ ಇದೆ, ಆಮೇಲೆ ಹಳ್ಳೀಲಿ ನಮ್ಮ ಹಳ್ಳಿ ಥರ ಇದೆ ಅಂತ.
ಸಾಂಗು.
ನೀವು ಹೋಗಿ ಹಬ್ಬ ಆದಮೇಲೆ ಹೋಗಿ, ಹಬ್ಬಕ್ಕೆ ಮುಂಚೆನೂ ಹೋಗಿ ನಿಮ್ಮ ಅಕ್ಕಪಕ್ಕದ ಮನೆಗೆ ಹೇಳಿ, ದಯವಿಟ್ಟು ಇದೇ ಥರ ಅಮ್ಮನ ಬ್ಯಾನರಲ್ಲಿ ಸಿನಿಮಾ ಬಂದರೆ ಖಂಡಿತ ಎಲ್ಲರೂ ಬಂದು ಫಸ್ಟೇ ಫಸ್ಟ್ ಶೋ ಸಿನಿಮಾ ನೋಡ್ಬೇಕು. ಲೇಟಾಗಿ ಬಂದರೆ ನಮಗೆ ಈ ಬೇರೆಯವರೆಲ್ಲ ಸ್ವಲ್ಪ ಹೇಳ್ತಾರೆ, ಇವ್ರು ಸಿನಿಮಾ ನೋಡ್ತಾ ಇಲ್ಲ. ಖಂಡಿತ ನಾನು ಸಿನಿಮಾ ನೀವು ನೋಡ್ತಿದ್ದೀರಾ, ನನಗೆ ಆ ನಂಬಿಕೆ ಇದೆ, ನಾನು ದುಡ್ಡು ಬರುತ್ತೆ, ನಾನು ಧೈರ್ಯವಾಗಿ ಮುಂದಿನ ಸಿನಿಮಾ ಮಾಡ್ತೀನಿ ಅಂತ ಹೇಳ್ಬೋದು.
ಎಸ್ ಅಮ್ಮ, thank you so much. Kothalavadi ಏನೇ ಇದ್ರೂ ಕೂಡ ನಾನಂತೂ ನಿಮ್ಮ ಜೊತೆ ಇರ್ತೀನಿ. Thank you so much and ನಿಮ್ಗೆ ಆಲ್ the best ಅಮ್ಮ.
ಏನೇ ಇದ್ದರೂ ಇರ್ತೀಯಾ?
ಏನೇ ಇದ್ರು ಕಾಸು ಕೊಡೋಕ್ಕೆ ಸಂಬಳ
ಫೈನಾನ್ಸ್ ಕೊಡ್ತೀಯಾ? <laughs> ಏನೇ ಆದರೂ ಇರ್ತೀನಿ ಅಂದರೆ ಫೈನಾನ್ಸೇ ಕೊಡಬೇಕು.
ಈ ಕಡೆ ಪ್ರಮೋಷನ್.
ಪ್ರಮೋಷನ್ನಿಗೆ ಮಾತ್ರ ಇರ್ತೀಯ ಖಂಡಿತ.
ಪ್ರಮೋಷನ್.
ನೀನು ಅಷ್ಟು ಮಾಡಿದ್ರೆ ನಂಗೆ ನೀನು ದುಡ್ಡು ಕೊಟ್ಟಷ್ಟೇ ಖುಷಿ. ಒಳ್ಳೆಯದು, ಖಂಡಿತ ಹಿಂಗೆ ಮಾಡೋಣ. ಮುಂದಿನ ದಿನ ಮತ್ತೆ ಒಂದು ಇಂಟರ್ವ್ಯೂ ಹೇಳಿದ್ದೆ ನಿನಗೆ, ಹೇಳಿದ್ದೆ ಗೊತ್ತಾ, ಎಲ್ಲ ಆದಮೇಲೆ ನೀನು ಕೊಡ್ತೀನಿ ಅಂತ ಈಗ ಕೊಟ್ಟಿದ್ದೀನಿ.
ಎಸ್ ಅಮ್ಮ, thank you. ಹೇಳಿದ್ದೀರಿ ಎಲ್ಲ ಡೀಟೇಲ್ ಆಗಿ ಕೊಡ್ತೀನಿ ಅಂತ.
ಅಲ್ಲೇ ಹೇಳಿರಲ್ಲ, ಅದೇ ಅವಾಗ ಹೇಳಿದ್ದೆ ನಿನಗೆ ಬರಲಿ ಅಮ್ಮ ಅಂತ, ಈಗ ಕೊಟ್ಟಿದ್ದೀನಿ.
ಇದು ಸಿನಿಮಾದ ಬಗ್ಗೆ.
ಇನ್ನು ಮುಂದಿನ ದಿನಗಳಲ್ಲಿ ಕೊಡ್ತೀನಿ. Okay, thank you.
ಓಕೆ ಅಮ್ಮ, thank you so much ಅಮ್ಮ. S ವೀಕ್ಷಕರೇ, ನೋಡಿದ್ರಲ್ಲ, ಯಾರೆಲ್ಲ kothalavadi ಸಿನಿಮಾನ ಥಿಯೇಟ್ರಿಗೆ ಹೋಗಿ ನೋಡಿಲ್ವೋ ಈ ಕೂಡಲೇ ಇಡೀ ಕುಟುಂಬ ಸಮೇತ ಕೂತ್ಕೊಂಡು ನೋಡುವಂಥ ಸಿನಿಮಾ. ಎಲ್ಲೂ ಕೂಡ ಮುಜುಗರ ಆಗುವಂಥ ಯಾವುದೇ ರೀತಿಯ ದೃಶ್ಯಾವಳಿಗಳಾಗಿರ್ಬೋದು ಏನೂ ಕೂಡ ಇಲ್ಲ. ಇಡೀ ಕುಟುಂಬ ಮಕ್ಕಳ ಸಮೇತ ಹೋಗಿ ನೋಡುವಂಥ ಸಿನಿಮಾ kothalavadi. ಎಲ್ಲರೂ ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ zee Kannada news, ಸತ್ಯವೇ ಸುದ್ದಿಯ ಜೀವಾಳ.